ಸ್ನೇಹಿತರೆ ನಮಸ್ಕಾರ ಎಲ್ಲರಿಗೂ. gruhalakshmi ಯೋಜನೆಯ 7ನೇ ಕಂತಿನ ಹಣ ಅಂದ್ರೆ ಮುಂದಿನ ತಿಂಗಳು ಅಂದ್ರೆ ಮಾರ್ಚ್ ತಿಂಗಳಿನಲ್ಲಿ ಬರುವಂತಹ 7ನೇ ಕಂತಿನ ಹಣ ಏನಿದೆ ಇದರ ಬಗ್ಗೆ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿರುವಂತದ್ದು, karnataka ಸರ್ಕಾರ ಗುಡ್ ನ್ಯೂಸ್ ಕೊಟ್ಟಿರುವಂತದ್ದು. ಆ ಗುಡ್ ನ್ಯೂಸ್ಗಳು ಏನು ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಮತ್ತೆ 6ನೇ ಕಂತಿನ ಹಣ ಬಿಡುಗಡೆ ಆಗಿದೆ, ಸರ್ಕಾರದಿಂದ ಬಿಡುಗಡೆ ಆಗಿದೆ. ಇಲ್ಲಿ ತುಂಬಾ ಜನರು ನಮಗೆ 6ನೇ ಕಂತಿನ ಹಣ ಬಂದಿಲ್ಲ, 6ನೇ ಕಂತಿನ ಹಣ ಬಂದಿಲ್ಲ ಅಂತ ಕಾಮೆಂಟ್ ಮಾಡಿ ತಿಳಿಸ್ಕೊಡ್ತಾ ಇದ್ದಾರೆ. ಸೊ ಯಾಕೆ ಬಂದಿಲ್ಲ, ನಿಮ್ಗೆ ಯಾವಾಗ ಬರುತ್ತೆ ಅದ್ರ ಬಗ್ಗೆನೂ ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಅದೇ ರೀತಿಯಾಗಿ 6ನೇ ಕಂತಿನ ಹಣ ಬಂದಿರುವಂತಹ ಒಂದು ಪ್ರೂಫ್ ಅನ್ನು ಕೂಡ ನಿಮಗೆ ತೋರಿಸ್ತೀನಿ. 6ನೇ ಕಂತಿನ ಹಣ ಬ್ಯಾಂಕ್ ಖಾತೆಗೆ ಜಮೆ ಆಗಿರುವಂತಹ ಒಂದು ಪ್ರೂಫ್ ಅನ್ನು ಕೂಡ ನಿಮಗೆ ತೋರಿಸ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ವಿಡಿಯೋನ ಪೂರ್ತಿ ನೋಡಿ. ಅದಕ್ಕಿಂತ ಮುಂಚೆ ಸ್ನೇಹಿತರೆ, ಸರ್ಕಾರಿ ಸೌಲಭ್ಯಗಳು ಅರ್ಹತೆ ಇರೋರಿಗೆ ಸಿಗ್ಬೇಕು ಅಂತಂದ್ರೆ ಅವ್ರಿಗೆ ಮಾಹಿತಿ ಇರಬೇಕು. ಆ ಮಾಹಿತಿಯನ್ನು ಕೊಡುವಂತ ಕೆಲಸವನ್ನು ನಾನು ಮಾಡ್ತಾ ಇದ್ದೀನಿ. ನೈಜ ಮಾಹಿತಿಗಳು ಅಂದ್ರೆ ನಿಜ ಮಾಹಿತಿಗಳನ್ನು ನಿಮ್ಗೆ ಕೊಡ್ತಾ ಬಂದಿದ್ದೀನಿ, ಇನ್ನು ಮುಂದೆನೂ ಕೂಡ ಕೊಡ್ತೀನಿ. ಸೊ ಆದ್ರಿಂದ ನಿಮ್ಮ ಸಪೋರ್ಟ್ ಹೀಗಿರಲಿ ಅಂತ ಹೇಳ್ತಾ ಪ್ರತಿಯೊಬ್ರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫ್ರೀ ಆಗಿರುತ್ತೆ. ವಿಡಿಯೋನ ಶುರು ಮಾಡೋಣ ಸ್ನೇಹಿತರೆ. ಮೊದಲನೇದಾಗಿ 6ನೇ ಕಂತಿನ ಹಣದ ಬಗ್ಗೆ ಹೇಳ್ತೀನಿ, ಅದಾದ್ಮೇಲೆ 7ನೇ ಕಂತಿನ ಹಣದಲ್ಲಿ ಏನು ಗುಡ್ ನ್ಯೂಸ್ ಇದೆ ಅದ್ರ ಬಗ್ಗೆ ಹೇಳ್ತೀನಿ. ಮೊದಲನೇದಾಗಿ 6ನೇ ಕಂತಿನ ಹಣವನ್ನು ಸರ್ಕಾರ ಬಿಡುಗಡೆ ಮಾಡಿದೆ. ಸುಮಾರು ಜನ ಮಹಿಳೆಯರಿಗೆ ಅವರ ಬ್ಯಾಂಕ್ ಅಕೌಂಟ್ಗೆ ಹಣ ಕ್ರೆಡಿಟ್ ಆಗಿದೆ, ಅಂದ್ರೆ ಅವರಿಗೆ ಹಣ ಬಂದಿದೆ, ಜಮೆ ಆಗಿದೆ. ನಿಮ್ಗೆ ಪ್ರೂಫ್ ಬೇಕಾದ್ರೆ ಇಲ್ಲಿ ಕೊಟ್ಟಿದ್ದೀನಿ ನೋಡಿ, 6ನೇ ಕಂತಿನ ಹಣ ಜಮೆ ಆಗಿರುವಂತದ್ದು. ಇನ್ನೂ ತುಂಬಾ ಜನರಿಗೆ 6ನೇ ಕಂತಿನ ಹಣ ಜಮೆ ಆಗಿಲ್ಲ. ಯಾಕೆ ಅಂತ ನೋಡೋದಾದ್ರೆ ನೋಡಿ, ಬಿಡುಗಡೆ ಆದ ಮೊದಲನೇ ದಿನ ಏನಿದೆ ಈ ಒಂದು ಹಣ ತುಂಬಾ ಜಾಸ್ತಿ ಜನರಿಗೆ ಅಂದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ಜಮೆ ಆಯ್ತು. ಅದಾದ್ಮೇಲೆ 2 ಮತ್ತೆ 3ನೇ ದಿನ ಏನು ಜಮೆ ಆಯ್ತಲ್ಲ, ಸೊ ಆವಾಗ ಮೊದಲನೇ ದಿನಕ್ಕಿಂತ ಕಮ್ಮಿ ಜನರಿಗೆ ಈ ಒಂದು ಹಣ ಜಮೆ ಆಯ್ತು. ಸೊ ಹಾಗಾಗಿ ಇಲ್ಲಿ ಕೆಲವರಿಗೆ ಬಂದಿದೆ ಮತ್ತೆ ಕೆಲವರಿಗೆ ಬಂದಿಲ್ಲ. ಹಾಗಾಗಿ ಯಾರು ಕೂಡ ಚಿಂತೆ ಮಾಡೋದಕ್ಕೆ ಹೋಗ್ಬೇಡಿ. ಯಾರಿಗೆ ಬಂದಿಲ್ಲ ನೋಡಿ ಅವರಿಗೆ ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಬರುತ್ತೆ. ಹಾಗಾದ್ರೆ ಎಷ್ಟು ದಿನಗಳ ಒಳಗಡೆ ಬರುತ್ತೆ ಅಂತ ನೀವು ಕೇಳೋದಾದ್ರೆ, ಈ ತಿಂಗಳು ಪೂರ್ತಿ ಟೈಮ್ ಅನ್ನ ತಗೊಳುತ್ತೆ, ಅಂದ್ರೆ ಫೆಬ್ರವರಿ ತಿಂಗಳ ಪೂರ್ತಿ ಟೈಮ್ ಅನ್ನ ತಗೊಳುತ್ತೆ 6ನೇ ಕಂತಿನ ಹಣ ಜಮೆ ಆಗೋದಕ್ಕೆ. ಯಾರಿಗೆ ಬಂದಿಲ್ಲ ತಲೆ ಕೆಡಿಸ್ಕೋಬೇಡಿ. ನಿಮಗೆ ಕಂಟಿನ್ಯೂಸ್ ಆಗಿ ಎಲ್ಲಾ ಕಂತಿನ ಹಣ ಬಂದಿದೆ ಅಂತಂದ್ರೆ ನಿಮಗೆ ಖಂಡಿತವಾಗ್ಲೂ ಬರುತ್ತೆ. ಅಥವಾ ನಿಮ್ಗೆ 5ನೇ ಕಂತಿನ ಹಣ ಬಂದಿಲ್ಲ ಅಂತಂದ್ರೆ 5ನೇ ಕಂತಿನ ಹಣದ ಜೊತೆಗೆ 6ನೇ ಕಂತಿನ ಹಣನೂ ಕೂಡ ಒಟ್ಟಿಗೆ ಸೇರಿ ಬರುವಂತ ಸಾಧ್ಯತೆನೂ ಕೂಡ ಇರುತ್ತೆ. ಕಂಟಿನ್ಯೂಸ್ ಆಗಿ ಯಾರಿಗೆ ಹಣ ಬಂದಿರುತ್ತೆ gruhalakshmi ಯೋಜನೆ ಹಣ, ಯಾರು ಕೂಡ ಭಯ ಪಟ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ನಿಮ್ಗೆ 6ನೇ ಕಂತಿನ ಹಣ ಜಮೆ ಆಗುತ್ತೆ ಮುಂದಿನ ದಿನಗಳಲ್ಲಿ. ಇವಾಗ ಹಂತ ಹಂತವಾಗಿ ನಿಮ್ಗೆ ಗೊತ್ತಿರುವಂತದ್ದೇ, ಹಂತ ಹಂತವಾಗಿ ಹಣವನ್ನು ಬಿಡುಗಡೆ ಮಾಡ್ತಾರೆ. ಸೊ ಹಾಗಾಗಿ ನೀವು ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ, ನಿಮ್ಗೂ ಕೂಡ ಹಣ ಜಮೆ ಆಗುತ್ತೆ. ಇದಿಷ್ಟು gruhalakshmi ಯೋಜನೆ 6ನೇ ಕಂತಿನ ಹಣದ ಬಗ್ಗೆ. ಇನ್ನು gruhalakshmi ಯೋಜನೆಯ 7ನೇ ಕಂತಿನ ಹಣದಲ್ಲಿ ಗುಡ್ ನ್ಯೂಸ್ ಇದೆ ಅಂತ ಹೇಳಿದೆ, ನಿಮ್ಗೆ ಒಂದೊಂದಾಗಿ ಎಕ್ಸ್ಪ್ಲೇನ್ ಅನ್ನ ಮಾಡ್ತಾ ಹೋಗ್ತೀನಿ. ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತೇ ಇದೆ, ಸಿಎಂ siddaramaiah ಅವರ ನೇತೃತ್ವದಲ್ಲಿ ವಿಧಾನಸೌಧದ ಮುಂಭಾಗದಲ್ಲಿ ಜನಸ್ಪಂದನ ಕಾರ್ಯಕ್ರಮ ಅಂತ ರೀಸೆಂಟ್ ಆಗಿ ಇತ್ತೀಚೆಗೆ ನಡೀತು. ಸೊ ಆ ಒಂದು ಜನಸ್ಪಂದನ ಕಾರ್ಯಕ್ರಮದಲ್ಲಿ gruhalakshmi ಯೋಜನೆಯಲ್ಲಿ ಕಂಡು ಬಂದಂತಹ ಏನೆಲ್ಲ ತೊಂದರೆಗಳಾಗಿರ್ಬೋದು, ಅಂದ್ರೆ 2ನೇ ಕಂತಿನ ಹಣ ಬಂದ್ಮೇಲೆ 3, 4, 5ನೇ ಕಂತಿನ ಹಣ ಬರ್ದೇ ಇರುವಂತದ್ದು, ಅಥವಾ ಒಂದು ಕಂತಿನ ಹಣ ಬರ್ದೇ ಇರುವಂತದ್ದು, ಎಲ್ಲ ಡಾಕ್ಯುಮೆಂಟ್ಸ್ ಕರೆಕ್ಟ್ ಆಗಿದ್ರು ಕೂಡ ಬರ್ದೇ ಇರುವಂತದ್ದು, ಮತ್ತೆ ಯಾರು ಟ್ಯಾಕ್ಸ್ ಪೇಯರ್ಸ್ ಅಲ್ಲ ಅಂಥವ್ರಿಗೂ ಕೂಡ ಟ್ಯಾಕ್ಸ್ ಪೇಯರ್ಸ್ ಅಂತ ಬರ್ತಾ ಇರುವಂತದ್ದು. ಸೊ ಹೀಗಾಗಿ ಈ ರೀತಿಯಂತ ಸುಮಾರು ತೊಂದರೆಗಳು ಏನೇನು ಪ್ರಾಬ್ಲಮ್ ಆಗ್ತಿದೆ ಅಂತ ಯಾರು gruhalakshmi ಯೋಜನೆಗೆ ಅರ್ಜಿ ಸಲ್ಲಿಸಿದ್ರಲ್ಲ ಅವರು ಹೋಗಿ CM ಆದಂತ siddaramaiah ಅವರ ಮುಂದೆ ಈ ಒಂದು ತೊಂದರೆಗಳನ್ನ ಹೇಳ್ಕೊಂಡ್ರು. ಆ ಒಂದು ಸಂದರ್ಭದಲ್ಲಿ ಈ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿರುವಂತದ್ದು. ಅದನ್ನು ನಿಮ್ಗೆ ಇವಾಗ ಒಂದೊಂದಾಗಿ ಹೇಳ್ತೀನಿ ಏನೆಲ್ಲ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ ಅಂತ. 7ನೇ ಕಂತಿನ ಹಣದಲ್ಲಿ gruhalakshmi ಯೋಜನೆಯಲ್ಲಿ ಹಣವನ್ನು ಪಡೆಯೋದಕ್ಕೆ ಆಗ್ತಾ ಇರುವಂತಹ ತೊಂದರೆಗಳನ್ನು ಕೇಳಿಸಿಕೊಂಡಂತಹ siddaramaiah ಅವರು ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದಾರೆ ಮತ್ತೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಏನ್ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ, ಈ ಒಂದು ಗುಡ್ ನ್ಯೂಸ್ ಏನು ಅನ್ನೋದ್ರ ಬಗ್ಗೆ ನಿಮ್ಗೆ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ಟ್ಯಾಕ್ಸ್ ಪೇಯರ್ಸ್, ಯಾರು ಟ್ಯಾಕ್ಸ್ ಅನ್ನ ಪೇ ಮಾಡ್ತಾ ಇಲ್ಲ ಅಂದ್ರೆ ಯಾವುದೇ ತೆರಿಗೆಯನ್ನ ಪಾವತಿ ಮಾಡದೇ ಇದ್ರು ಕೂಡ, ಟ್ಯಾಕ್ಸ್ ಅನ್ನ ಕಟ್ಟದೇ ಇದ್ರು ಕೂಡ gruhalakshmi yojana ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೊಂಡಾಗ ಟ್ಯಾಕ್ಸ್ ಪೇಯರ್ಸ್ ಅಂತ ಅಲ್ಲಿ ಸ್ಟೇಟಸ್ ತೋರಿಸ್ತಾ ಇದೆ. ಇದು ಸರ್ಕಾರದಿಂದ ಆಗಿರುವಂತಹ ಟೆಕ್ನಿಕಲ್ ಪ್ರಾಬ್ಲಮ್. ಈ ಟೆಕ್ನಿಕಲ್ ಪ್ರಾಬ್ಲಮ್ ಇಂದ ಮೂರನೇ ಕಂತಿನ ಹಣ, ನಾಲ್ಕನೇ ಕಂತಿನ ಹಣ ಬಂದು ಮತ್ತೆ ಐದನೇ ಕಂತಿನ ಹಣ ಬರದೇ ಇರುವಂತ ಸಾಧ್ಯತೆ ಕೂಡ ಇದೆ. ಅಂದ್ರೆ ಕೆಲವರಿಗೆ ಬಂದಿಲ್ಲ. ಸೊ ಓಕೆನಾ, ಟ್ಯಾಕ್ಸ್ ಪೇಯರ್ಸ್ ಅಂತ ಬಂದ ಮೇಲೆ ಅವ್ರಿಗೆ ಹಣ ಜಮೆ ಆಗಿಲ್ಲ. ಸೊ ಈ ರೀತಿಯಾದಂತ ಟೆಕ್ನಿಕಲ್ ಪ್ರಾಬ್ಲಮ್ ಅನ್ನ ಬೇಗನೆ ಸರಿಪಡಿಸಬೇಕು ಅಂತ ಇಲ್ಲಿ ಅಧಿಕಾರಿಗಳಿಗೆ CM ಆದಂತ siddaramaiah ಅವರು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಸೊ ಅದೇ ರೀತಿಯಾಗಿ ಈ ಒಂದು ಟೆಕ್ನಿಕಲ್ ಪ್ರಾಬ್ಲಮ್ ಏನಿದೆ ಇದನ್ನ 7ನೇ ಕಂತಿನ ಹಣ ಜಮೆ ಮಾಡುವಷ್ಟರಲ್ಲಿ ಈ ಎಲ್ಲಾ ಸಮಸ್ಯೆಗಳನ್ನ ಬಗೆಹರಿಸಬೇಕು. ಅಂದ್ರೆ ಯಾರು ಟ್ಯಾಕ್ಸ್ ಅನ್ನ ಪೇ ಮಾಡ್ತಾ ಇಲ್ಲ ಅಂತವ್ರಿಗೂ ಕೂಡ ಯಾರು ಟ್ಯಾಕ್ಸ್ ಪೇಯರ್ಸ್ ಅಂತ ತೋರಿಸ್ತಾ ಇದೆ, ಈ ಟೆಕ್ನಿಕಲ್ ಪ್ರಾಬ್ಲಮ್ ಅನ್ನ ಸರಿಪಡಿಸಬೇಕು. ಸೊ ಈ ಟೆಕ್ನಿಕಲ್ ಪ್ರಾಬ್ಲಮ್ ಅನ್ನ ಸರಿಪಡಿಸಿ ಅವ್ರಿಗೆ 7ನೇ ಕಂತಿನ ಹಣ ಜಮೆ ಆಗುತ್ತಲ್ಲ, ಆ ಒಂದು ಸಂದರ್ಭದಲ್ಲಿ ಹಿಂದಿನ ಕಂತಿನ ಹಣ ಜಮೆ ಆಗಿಲ್ಲ ಅಂತ, ಹಿಂದಿನ ಕಂತಿನ ಹಣ ಜಮೆ ಆಗಿಲ್ಲ ಅಂತಂದ್ರೆ ಅದನ್ನ ಒಟ್ಟಿಗೆ ಸೇರಿಸಿ 7ನೇ ಕಂತಿನ ಹಣದಲ್ಲಿ ನಾವು ಒಟ್ಟಿಗೆನೆ ಹಣ ಹಾಕ್ತೀವಿ ಅಂತ ಇಲ್ಲಿ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿರುವಂತದ್ದು. ಇದು ಮೊದಲನೇ ಆದಂತ ಗುಡ್ ನ್ಯೂಸ್. ಸೊ ಯಾರಿಗೆ ಈ ರೀತಿ ಟ್ಯಾಕ್ಸ್ ಅನ್ನ ಪೇ ಮಾಡದೇ ಇದ್ರು ಕೂಡ ಟ್ಯಾಕ್ಸ್ ಅನ್ನ ಪೇ ಮಾಡ್ತಾ ಇದ್ದೀರಾ ಅಂತ ತೋರಿಸ್ತಾ ಇದೆ, ಅವ್ರಿಗೆಲ್ಲ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಆದಷ್ಟು ಬೇಗ ಅದನ್ನ ಸರಿಪಡಿಸ್ತಾರೆ. ನಿಮ್ಗೆ ಆದ್ರೆ 6ನೇ ಕಂತಿನ ಹಣದ ಜೊತೆ ಬಂದ್ಬಿಡ್ಬೋದು. ಸೊ ಇಲ್ಲ ಅಂತಂದ್ರೆ ನಿಮ್ಗೆ 7ನೇ ಕಂತಿನ ಹಣ ಬರುವಷ್ಟರಲ್ಲಿ ಈ ಎಲ್ಲ ಟೆಕ್ನಿಕಲ್ ಪ್ರಾಬ್ಲಮ್ ಅನ್ನ ಸರಿಪಡಿಸ್ತೀವಿ ಅಂತ ಇಲ್ಲಿ ಸರ್ಕಾರ ತಿಳಿಸಿರುವಂತದ್ದು. ಇನ್ನು ಎರಡನೇ ಗುಡ್ ನ್ಯೂಸ್ ಏನು ಅಂತ ನೋಡೋದಾದ್ರೆ, ತುಂಬಾ ಜನ ರೇಷನ್ ಕಾರ್ಡ್ ತಿದ್ದುಪಡಿಗೆ ಅವಕಾಶವನ್ನು ಕೊಟ್ಟಾಗ, ಅಂದ್ರೆ ರೇಷನ್ ಕಾರ್ಡ್ ಅನ್ನ ಅಪ್ಡೇಟ್ ಮಾಡಿಸೋದಕ್ಕೆ ಅವಕಾಶವನ್ನು ಕೊಟ್ಟಾಗ, ಅಂದ್ರೆ ಹೆಸರು ಬದಲಾವಣೆ ಆಗಿರ್ಬೋದು, ಅಡ್ರೆಸ್ ಬದಲಾವಣೆ ಆಗಿರ್ಬೋದು, ಅಥವಾ ಯಾವುದೇ ರೀತಿಯಂತ ಹೆಸರನ್ನ ತೆಗೆಸುವಂತ ಆಗಿರ್ಬೋದು, ಹೆಸರನ್ನ ಸೇರಿಸುವಂತಹ ತಿದ್ದುಪಡಿ, ರೇಷನ್ ಕಾರ್ಡ್ ತಿದ್ದುಪಡಿ ಆಗಿರ್ಬೋದು. ಈ ರೇಷನ್ ಕಾರ್ಡ್ ತಿದ್ದುಪಡಿ ಆದ್ಮೇಲೆ ಕೆಲವರಿಗೆ gruhalakshmi yojana ಹಣ ಜಮೆ ಆಗಿಲ್ಲ. ಯಾಕಂದ್ರೆ ಆ ಒಂದು ರೇಷನ್ ಕಾರ್ಡ್ ನಿಷ್ಕ್ರಿಯ ಆಗಿರುತ್ತೆ, ಡಿಆಕ್ಟಿವೇಶನ್ ತರ ಆಗಿರುತ್ತೆ. ಓಕೆನಾ, ತಿದ್ದುಪಡಿ ಅಪ್ಲೈ ಮಾಡಿದ್ಮೇಲೆ ಅದು ಡಿಆಕ್ಟಿವೇಶನ್ ಆಗುತ್ತೆ, ಅದು ತಿದ್ದುಪಡಿ ಆದ್ಮೇಲೆ ಮತ್ತೆ ಆಕ್ಟಿವೇಶನ್ ಆಗುತ್ತೆ. ಸೊ ಈ ಒಂದು ಸಂದರ್ಭದಲ್ಲಿ ಹಣ ಜಮೆ ಆಗೋದಿಲ್ಲ. ಸೊ ಓಕೆನಾ, ಇಲ್ಲಿ ಪ್ರಾಬ್ಲಮ್ ಏನಾಗಿದೆ ಅಂತಂದ್ರೆ ರೇಷನ್ ಕಾರ್ಡ್ ಅನ್ನ ತಿದ್ದುಪಡಿ ಮಾಡಿಸಿದ್ಮೇಲೆ ಎರಡನೇ ಕಂತು, ಮೂರನೇ ಕಂತು, ನಾಲ್ಕನೇ ಕಂತು ಈ ರೀತಿಯಾಗಿರುವಂತಹ gruhalakshmi yojana ಹಣ ಬಂದಿಲ್ಲ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸ್ಕೊಂಡ್ಮೇಲೆ. ಸೊ ಈ ರೀತಿಯಾಗಿರುವಂತಹ ಪ್ರಾಬ್ಲಮ್ ಅನ್ನ ಬೇಗನೆ ಸರಿಪಡಿಸ್ತೀವಿ. 7ನೇ ಕಂತಿನ ಹಣ ಬರುವಷ್ಟರಲ್ಲಿ ಎಲ್ಲಾ ರೀತಿಯಾದಂತಹ ಟೆಕ್ನಿಕಲ್ ಪ್ರಾಬ್ಲಮ್ ಅನ್ನ ಸರಿಪಡಿಸಿ ಯಾರು ರೇಷನ್ ಕಾರ್ಡ್ಗೆ ಅರ್ಜಿಯನ್ನ ರೇಷನ್ ಕಾರ್ಡ್ ತಿದ್ದುಪಡಿಗೆ, ರೇಷನ್ ಕಾರ್ಡ್ ಅಪ್ಡೇಟ್ಗೆ ಯಾರೆಲ್ಲ ಅರ್ಜಿಯನ್ನ ಸಲ್ಲಿಸಿದ್ರಲ್ಲ ಅಂತವರ ರೇಷನ್ ಕಾರ್ಡನ್ನ ಆದಷ್ಟು ಬೇಗ ತಿದ್ದುಪಡಿ ಮಾಡಿ ಅಪ್ಡೇಟ್ ಮಾಡಿ gruhalakshmi yojana ಹಣವನ್ನು ಬರುವಂತೆ ಅನುಕೂಲವನ್ನು ಮಾಡಿಕೊಡ್ತೀವಂತ ಇಲ್ಲಿ ಸರ್ಕಾರ ಎರಡನೇ ರೀತಿಯಾದಂತಹ ಒಂದು ಗುಡ್ ನ್ಯೂಸ್ ಅನ್ನು ಕೊಟ್ಟಿರುವಂತದ್ದು. ಇದು 7ನೇ ಕಂತಿನ ಹಣ ಬರುವಷ್ಟರಲ್ಲಿ ಈ ಒಂದು ಸಮಸ್ಯೆ ಬಗೆಹರಿಸ್ತೀವಂತ ಹೇಳಿರುವಂತದ್ದು. ಸೊ ಕೆಲವರಿಗೆ ಆದಷ್ಟು ಬೇಗನೂ ಕೂಡ ಆಗುತ್ತೆ, ಈ ತಿಂಗಳು ಆಗ್ಬೋದು ಅಥವಾ ಮುಂದಿನ ತಿಂಗಳು ಅಂದ್ರೆ 7ನೇ ಕಂತಿನ ಹಣ ಬರುವಷ್ಟರಲ್ಲಿ ಈ ಒಂದು ಕೆಲಸ ಆಗ್ಬೋದು, ಅಂದ್ರೆ ಈ ಒಂದು ಸಮಸ್ಯೆ ಪರಿಹಾರ ಆಗ್ಬೋದು. ಇದು ಎರಡನೇ ಗುಡ್ ನ್ಯೂಸ್. ಇನ್ನು ಮೂರನೇ ಗುಡ್ ನ್ಯೂಸ್ ಏನು ಅಂತ ನೋಡೋದಾದ್ರೆ ನೋಡಿ, ಒಂದು ಕಂತಿನ ಹಣ ಯಾರಿಗೆ ಬಂದಿಲ್ಲ ನೋಡಿ, ಅಂದ್ರೆ gruhalakshmi yojana ಅರ್ಜಿ ಸಲ್ಲಿಸಿ ಯಾರು 1, 2, 3, 4 ಸೊ ಈ ರೀತಿಯಾಗಿ ಒಂದು ಕಂತಿನ ಹಣನೂ ಕೂಡ ಯಾರಿಗೆ ಬಂದಿಲ್ಲ ಅವ್ರಿಗೆಲ್ಲ ಒಟ್ಟಿಗೆನೆ ನಾವು ಹಣವನ್ನು ಹಾಕ್ತೀವಿ. ಅಂದ್ರೆ 7ನೇ ಕಂತಿನ ಹಣದ ಜೊತೆಗೆ ಎಲ್ಲಾ ಕಂತಿನ ಹಣವನ್ನು ಹಾಕ್ತೀವಿ. ಅಂದ್ರೆ 7ನೇ ಕಂತಿನ ಹಣ ಅಂತಂದ್ರೆ 7 ಕಂತಿನ ಹಣ ಅಂತಂದ್ರೆ 14,000 ರೂಪಾಯಿ ನಾವು 14,000 ರೂಪಾಯಿಯನ್ನ ನಾವು ಹಾಕ್ತೀವಿ ಅಂತ ಇಲ್ಲಿ ಗುಡ್ ನ್ಯೂಸ್ ಅನ್ನ ಕೊಟ್ಟಿರುವಂತದ್ದು. ಯಾರು ಪ್ರಾರಂಭದಲ್ಲಿ ಅರ್ಜಿಯನ್ನ ಸಲ್ಲಿಸಿ ಅಂದ್ರೆ ಸ್ಟಾರ್ಟಿಂಗ್ ಅಲ್ಲೇ ಯಾರು ಅರ್ಜಿಯನ್ನ ಸಲ್ಲಿಸಿ ಅಂದ್ರೆ ಜುಲೈ ಮತ್ತೆ ಆಗಸ್ಟ್ ಅಲ್ಲಿ ಯಾರು ಅರ್ಜಿಯನ್ನ ಸಲ್ಲಿಸಿರ್ತಾರೆ ಅಂತವರು ಅರ್ಜಿಯನ್ನ ಸಲ್ಲಿಸಿ ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟ್ ಆಗಿದ್ರು, ಎಲ್ಲಾ ಒಂದು ಟೆಕ್ನಿಕಲ್ ಪ್ರಾಬ್ಲಮ್ ಏನು ಇಲ್ಲ ಅಂದ್ರು, ಎಲ್ಲಾ ಡಾಕ್ಯುಮೆಂಟ್ಸ್ ಕರೆಕ್ಟ್ ಆಗಿದ್ರು ಕೂಡ ಯಾರಿಗೆ ಹಣ ಬಂದಿಲ್ಲ ಅಂತವರಿಗೆ ನಾವು ಒಟ್ಟಿಗೆನೆ 7ನೇ ಕಂತಿನ ಹಣದ ಜೊತೆಗೆ 14,000 ರೂಪಾಯಿಯನ್ನ ನಾವು ಒಟ್ಟಿಗೆ ಜಮೆಯನ್ನ ಮಾಡ್ತೀವಿ ಅಂತ ಇಲ್ಲಿ ಸರ್ಕಾರ ಗುಡ್ ನ್ಯೂಸ್ ಅನ್ನ ಕೊಟ್ಟಿರುವಂತದ್ದು. ತುಂಬಾ ಜನರಿಗೆ ಇಲ್ಲಿ ಒಂದು ಕಂತಿನ ಹಣನೂ ಕೂಡ ಬಂದಿಲ್ಲ. ಸೊ ಅದೇ ರೀತಿಯಾಗಿ ಎಲ್ಲಾ ಡಾಕ್ಯುಮೆಂಟ್ಸ್ ಕರೆಕ್ಟ್ ಆಗಿದೆ, ಆಧಾರ್ ಕಾರ್ಡ್ಗೆ ಬ್ಯಾಂಕ್ ಅಕೌಂಟ್ ಲಿಂಕ್ ಆಗಿದೆ. ಸೊ ಈ ರೀತಿಯಾಗಿರುವಂತ ಎಲ್ಲಾ ಡಾಕ್ಯುಮೆಂಟ್ಸ್ ಕರೆಕ್ಟ್ ಆಗಿದ್ರು ಕೂಡ ಕೆಲವರಿಗೆ ಹಣ ಜಮೆ ಆಗಿಲ್ಲ. ಸೊ ಈ ರೀತಿಯಾಗಿರುವಂತಹ ತೊಂದರೆನೂ ಕೂಡ ಇಲ್ಲಿ ಸರ್ಕಾರದ ಗಮನಕ್ಕೆ ಬಂದಿದೆ. ನಾನು ಅವಾಗಲೇ ಹೇಳಿದ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಈ ರೀತಿಯಾದಂಥ ತೊಂದರೆಗಳು CM ಆದಂತ siddaramaiah ಅವರ ಗಮನಕ್ಕೆ ಬಂದಿದೆ. CM ಆದಂತ siddaramaiah ಅವರು ಅಧಿಕಾರಿಗಳಿಗೆ ಒಂದು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ, ಒಂದು ಸೂಚನೆಯನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಈ ರೀತಿಯಾದಂತಹ ತೊಂದರೆಗಳನ್ನು ಸರಿಪಡಿಸಬೇಕು ಅಂತ ಇಲ್ಲಿ ಎಚ್ಚರಿಕೆ ಮತ್ತೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಸೊ ಹಾಗಾಗಿ 7ನೇ ಕಂತಿನ ಹಣದ ಜೊತೆಯಲ್ಲಿ 7ನೇ ಕಂತಿನ ಹಣದ ಜೊತೆಗೆ ಒಟ್ಟಿಗೆ ಬರುವಂತಹ ಸಾಧ್ಯತೆ ಇರುತ್ತೆ. ಅಥವಾ ಯಾರಿಗೆ ಈ ರೀತಿಯಾಗಿ ಪ್ರಾಬ್ಲಮ್ ಆಗಿತ್ತು, 2ನೇ ಕಂತು, 3ನೇ ಕಂತು, 4ನೇ ಕಂತು ಈ ರೀತಿಯಾಗಿ ಯಾವುದೇ ಒಂದು ಕಂತಿನ ಹಣ ಬಂದಿಲ್ಲ ಅಂತಂದ್ರೂ ಕೂಡ ನಿಮ್ಗೆ ಮುಂದಿನ ತಿಂಗಳು ಅಂದ್ರೆ 7ನೇ ಕಂತಿನ ಹಣದ ಜೊತೆಯಲ್ಲಿ ಒಟ್ಟಿಗೆನೆ ಬರುವಂತ ಸಾಧ್ಯತೆ ಇದೆ. ಸೊ ಅಷ್ಟೇ ಅಲ್ಲದೆ ಲೋಕಸಭಾ ಎಲೆಕ್ಷನ್ ಹತ್ರ ಬರ್ತಿರೋದ್ರಿಂದ ಈ ರೀತಿಯಾದಂತಹ ಜನಪ್ರಿಯ ಏನು ಯೋಜನೆಗಳಿವೆ, ಇದರಿಂದ ಬರುವಂತಹ ಅಮೌಂಟ್ ಏನಿದೆ, ಇದರಿಂದ ಸಿಗುವಂತಹ ಲಾಭ ಏನಿದೆ ಅದು ಯಾವುದೇ ಕಾರಣಕ್ಕೂ ಸಿಗದೇ ಇರೋ ತರ ಸರ್ಕಾರ ಮಾಡ್ಕೊಳ್ಳೋದಿಲ್ಲ. ಸೊ ಈ ಒಂದು ಯೋಜನೆಗಳು ಜನರಿಗೆ ಸಿಕ್ಕರೆ ಅವ್ರಿಗೂ ಕೂಡ ಒಂದು ವಿಶ್ವಾಸ ಬರುತ್ತೆ. ಸೊ ಹಾಗಾಗಿ ಈ ಒಂದು ಯೋಜನೆಗಳನ್ನ ಸ್ಟಾಪ್ ಮಾಡೋದಿಲ್ಲ. ಅಂದ್ರೆ ಸ್ಟಾಪ್ ಮಾಡೋದಿಲ್ಲ ಅಂತಂದ್ರೆ ಜನರಿಗೆ ಹಾಕೇ ಹಾಕ್ತಾರೆ. ಸೊ ಓಕೆನಾ, ಸೊ ಲೇಟ್ ಮಾಡೋದಿಲ್ಲ. ಸೊ ಹಾಗಾಗಿ 7ನೇ ಕಂತಿನ ಹಣ ಅಂದ್ರೆ ಮುಂದಿನ ತಿಂಗಳು ಮಾರ್ಚ್ ಒಳಗಡೆ ಈ ರೀತಿಯಾದಂತಹ ನಾನು ಹೇಳಿದಂತಹ 3 ರೀತಿಯಾದಂತಹ ಎಲ್ಲಾ ರೀತಿಯಾದಂತಹ ಸಮಸ್ಯೆಗಳನ್ನ ಬಗೆಹರಿಸ್ತಾರೆ ಅಂತ ಇಲ್ಲಿ ಸೂಚನೆಯನ್ನ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಎಲ್ಲರಿಗೂ ಕೂಡ ಇದೊಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಓಕೆ ಸ್ನೇಹಿತರೆ, ಇದಿಷ್ಟು gruhalakshmi yojana ಬಗ್ಗೆ ಇರುವಂತಹ ಲೇಟೆಸ್ಟ್ ಅಪ್ಡೇಟ್, ನ್ಯೂ ಅಪ್ಡೇಟ್ ಅಂತಾನೆ ಹೇಳ್ಬೋದು. ಇದೇ ರೀತಿಯಾದಂತಹ ಹೆಚ್ಚಿನ ಉಪಯುಕ್ತ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಮುಂದಿನ ಇನ್ಫಾರ್ಮೇಶನ್ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ thank you so much, thank you for watching.